ಪಿಎಸ್‍ಐ ಕೇಸ್‌ನಲ್ಲಿ ashwath naarayan ಒಬ್ಬಂಟಿಯಾದಂಗೆ ಕಾಣಿಸ್ತಾ ಇದೆ. ಸಚಿವರ ಬೆನ್ನಿಗೆ ನಿಲ್ಲಿ ಅಂತ ಆ ನಾಯಕರೊಬ್ರು ತಾಕೀತು ಮಾಡಿದ್ರ ಅನ್ನೋ ಪ್ರಶ್ನೆ ಕೂಡ ಇದೆ. ಪಿಎಸ್‍ಐ ನೇಮಕಾತಿಯಲ್ಲಿ ಅಕ್ರಮಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆ ಸಿಐಡಿ ವಿಚಾರಣೆ, ಮಗದೊಂದು ಕಡೆ ಕಾಂಗ್ರೆಸ್ ಅಥವಾ ವಿಪಕ್ಷ ಕೂಡ ಮುಗಿಬೀಳ್ತಾ ಇದೆ. ಅದರಲ್ಲಿ ashwath naarayan ಅವರ ಹೆಸರು ಕೂಡ ಈಗ ಗಟ್ಟಿಯಾಗಿ ಹೇಳ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಒಬ್ಬೊಬ್ಬ ನಾಯಕರು ಕೂಡ ಬಿಜೆಪಿಯಲ್ಲಿ ಒಂದೊಂದು ರೀತಿಯ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಈಗ ashwath naarayan ಅವರು ಒಬ್ಬರೇ ಆದ್ರ ಒಬ್ಬಂಟಿ ಆಗ್ಬಿಟ್ರ ಈ ವಿಚಾರದಲ್ಲಿ, ಯಾರು ಕೂಡ ಅವ್ರ ಸಪೋರ್ಟಿಗೆ ನಿಲ್ತಾ ಇಲ್ವಾ ಅನ್ನುವ ಒಂದು ಪ್ರಶ್ನೆ ಆದ್ರೆ, ಮಗದೊಂದು ಕಡೆ ಅವ್ರ ಬೆನ್ನಿಗೆ ನಿಂತ್ಕೊಳ್ಳಿ ಅಂತ ಆ ನಾಯಕರೊಬ್ರು ತಾಕೀತು ಮಾಡಿದ್ರ ಅನ್ನೋ ಪ್ರಶ್ನೆ ಕೂಡ ಇದೆ. ಒಬ್ಬರ ಕಾಲು ಇನ್ನೊಬ್ರು ಎಳೆಯೋದನ್ನ ಬಿಟ್ಬಿಡಿ, ರಾಜ್ಯ bjp ಕಚೇರಿಯಲ್ಲೇ ಸಚಿವರಿಗೆ ಈ ರೀತಿಯ ವಾರ್ನಿಂಗ್ ಹೋಯ್ತಾ? ಸಚಿವ ashwath naarayan ಪರ ನಿಲ್ಲುವಂತೆ ತಾಕೀತು ಮಾಡುದ್ರ? ಸೈಲೆಂಟ್ ಆಗಿದ್ದವರೆಲ್ಲ ಹೈಕಮಾಂಡ್ ನಾಯಕನ ಮಾತಿಗೆ ಇದೀಗ ಅಬ್ಬರಿಸ್ತಾ ಇದ್ರು. ಒಬ್ರು ಕಾಲು ಇನ್ನೊಬ್ರು ಎಳೆಯೋದು ಬಿಟ್ಬಿಡಿ, ರಾಜ್ಯ bjp ಕಚೇರಿಯಲ್ಲೇ ಈ ರೀತಿಯಾಗಿ ಸಚಿವರುಗಳಿಗೆ ವಾರ್ನಿಂಗ್ ಕೊಟ್ರ ಅನ್ನೋ ಪ್ರಶ್ನೆ ಕೂಡ ಇದೆ. ಓಕೆ, ಇದೀಗ ಕೇಸರಿ ನಾಯಕರಿಗೆ ಒಗ್ಗಟ್ಟಿನ ಮಂತ್ರವನ್ನ ಆ ನಾಯಕರೊಬ್ರು ಒಂದು ಹೇಳ್ತಾ ಇದ್ದಾರೆ, ಪಠಿಸ್ತಾ ಇದ್ದಾರೆ. ಏನಂತ ನೋಡ್ತಾ ಹೋಗೋಣ. ಪಿಎಸ್‍ಐ ಡೀಲ್ ಕೇಸ್‌ನಲ್ಲಿ ashwath naarayan ವಿರುದ್ಧ ಕಾಂಗ್ರೆಸ್ ಇದೀಗ ಕಳೆದ 2-3 ದಿನಗಳಿಂದ ಮುಗಿಬಿದ್ದಿದೆ. ಪಿಎಸ್‍ಐ ಡೀಲ್ ಕೇಸ್‌ನಲ್ಲಿ ಒಬ್ಬೊಬ್ಬ ಅಭ್ಯರ್ಥಿಗೂ ಕೂಡ ಇಷ್ಟಿಷ್ಟು ಲಕ್ಷ ಅಂತ ಫಿಕ್ಸ್ ಮಾಡಿದ್ದಾರೆ ಅನ್ನೋ ವಿಚಾರ. ಡಿಕೆಶಿ ಸಿದ್ದರಾಮಯ್ಯ ಅವರು ತೀವ್ರ ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ, ದಾಳಿಯನ್ನ ಮಾಡ್ತಾ ಇದ್ದಾರೆ. ಇದೀಗ ಈ ವಿಚಾರದಲ್ಲಿ ಸಚಿವ ashwath naarayan ಅವರಿಗೆ ಏನು ಹೇಳಕ್ಕಾಗಲ್ಲ ಅಂತ ಪರಿಸ್ಥಿತಿ ಇದೆ. ಏಕಾಂಗಿ ಆಗ್ಬಿಟ್ರು ಸಚಿವ ashwath naarayan ಅವರು. ತಮ್ಮ ಮೇಲಿನ ಆರೋಪಕ್ಕೆ ತಾವೊಬ್ಬರೇ ಏಕಾಂಗಿಯಾಗಿ ಹೋರಾಟವನ್ನ ಮಾಡುವಂತಹ ಪರಿಸ್ಥಿತಿ. ಪಕ್ಷದಲ್ಲಿ ಯಾರು ಕೂಡ ಅವ್ರ ಪರ ಅಥವಾ ಅವ್ರ ಬೆನ್ನಿಗೆ ನಿಲ್ಲುವಂತಹ ಲಕ್ಷಣಗಳು ಗೋಚರಿಸ್ತಾ ಇರಲಿಲ್ಲ. ಅವ್ರ ಮೇಲಿನ ಆರೋಪಕ್ಕೆ ಅವರೊಬ್ಬರೇ ನಿಂತ್ಕೊಂಡು ಏಕಾಂಗಿಯಾಗಿ ಹೋರಾಡೋ ಪರಿಸ್ಥಿತಿ ಇತ್ತು. ಕಾಂಗ್ರೆಸ್ನಿಂದ ಆರೋಪದ ದಾಳಿಗೆ ಬಿಜೆಪಿಲಿ ಆತಂಕ ಶುರುವಾಗ್ಬಿಡ್ತು. ಏನಪ್ಪ ಇದು, ಎಲೆಕ್ಷನ್ ಇಯರ್ ಅಲ್ಲಿ ಹಿಂಗ್ ಇಟ್ಕೊಬಿಟ್ರಲ್ಲ ನಮ್ಮನ್ನ, ಇಂಥ ವಿಚಾರದಲ್ಲಿ ಸಿಗಾಕಿಸ್ಬಿಟ್ರಲ್ಲ ಅನ್ನೋ ಹಿನ್ನೆಲೆಯಲ್ಲಿ ಬಿಜೆಪಿಗೊಂಥರ ಆತಂಕ ಶುರುವಾಗ್ತಾ ಇತ್ತು. ಕಾಂಗ್ರೆಸ್ನಿಂದ ಆರೋಪದ ದಾಳಿಗೆ ಬಿಜೆಪಿಯಲ್ಲಿ ಆತಂಕ ಶುರುವಾಗ್ತಾ ಇದ್ದಂತೂ ಸುಳ್ಳಲ್ಲ. ವೈಯಕ್ತಿಕ ಆರೋಪ, ಸರ್ಕಾರದ ಕಾರ್ಯವೈಖರಿ, ಇದೆಲ್ಲವೂ ಕೂಡ ಪ್ರಶ್ನಿಸುವ ಮುನ್ಸೂಚನೆ ಇದು. ವೈಯಕ್ತಿಕ ಆರೋಪ ಒಂದ್ ಕಡೆ ಆದ್ರೆ ಮಗದೊಂದ್ ಕಡೆ ಸರ್ಕಾರದ ಕಾರ್ಯವೈಖರಿ, ಏನ್ ಮಾಡ್ತಾ ಇತ್ತು ಸರ್ಕಾರ, ಸರ್ಕಾರದ ಗಮನಕ್ಕೆ ಬಂದಿಲ್ವಾ ಅನ್ನುವಂತಹ ಒಂದು ಕಾರ್ಯವೈಖರಿನ ಪ್ರಶ್ನಿಸುವ ಮುನ್ಸೂಚನೆ ಕೂಡ ಸಿಗ್ತಾ ಇತ್ತು. ಹೀಗಾಗಿ ashwath naarayan ಬೆಂಬಲಕ್ಕೆ ನಿಲ್ಲುವಂತೆ ತಾಕೀತು ಮಾಡ್ತಾ ಇದ್ದಾರೆ ಆ ಒಬ್ಬ ನಾಯಕ. ಯಾರದು? ಅದೇ ಪ್ರಶ್ನೆ ಈಗ ನೋಡ್ತಾ ಹೋಗೋಣ. ಹೈಕಮಾಂಡ್ ಟಾಪ್ 5 ರಾಜ್ಯದ ನಾಯಕರೊಬ್ಬರಿಂದ ಖಡಕ್ ಸಂದೇಶ ಬಂದಿರುವಂತದ್ದು. ಟಾಪ್ 5 ರಾಜ್ಯದ ನಾಯಕರೊಬ್ಬರಿಂದ ಈ ತಾಕೀತು ಬಂದಿದೆ. ಅದೊಂದು ಸಂದೇಶ ಸೈಲೆಂಟ್ ಆಗಿದ್ದ ನಾಯಕರು ಈಗ ಕೆಂಡಾಮಂಡಲರಾಗಿದ್ದಾರೆ. ಅದೊಂದು ಮೆಸೇಜ್ ನಿಂದ ಸೈಲೆಂಟ್ ಆಗಿದ್ದವರು ಈಗ ಕೆಂಡಾಮಂಡಲರಾಗಿದ್ದಾರೆ. ಒಂದೇ ದಿನ 5 ಸಚಿವರು ಸುದ್ದಿಗೋಷ್ಠಿ. ashwath naarayan ಪರ ಬ್ಯಾಟಿಂಗ್ ಬೀಸಿ ಕಾಂಗ್ರೆಸ್ಗೆ ತಿರುಗೇಟು ಕೊಡೋ ಕೂಡ ಮುಂದಾಗಿದ್ದಾರೆ. ಓಕೆ, ಇದು ಈಗ ವಿಚಾರ ಅಂದ್ರೆ ashwath naarayan ಅವರು ಒಬ್ಬಂಟಿಯಾಗಿದ್ದಾರೆ, ಅವ್ರನ್ನ ಹಾಗೆ ಬಿಡೋದು ಬೇಡ ಅಂತ.
ಈಗ ashwath naarayan ಬಗ್ಗೆ ಕಾಂಗ್ರೆಸ್ನವರು ಆಧಾರರಹಿತವಾಗಿರುವಂಥ ಆರೋಪವನ್ನು ಮಾಡ್ತಾ ಇದ್ದಾರೆ. ಒಂದು ಜವಾಬ್ದಾರವಾದ ಪಕ್ಷ ಕಾಂಗ್ರೆಸ್ಸು, ವಿರೋಧ ಪಕ್ಷ ಜವಾಬ್ದಾರಿ, ಅದು ಕೂಡ ಅಷ್ಟೇ ಜವಾಬ್ದಾರಿ ಇರ್ತದೆ. ಯಾರಾದ್ರ ಮೇಲೆ ಆರೋಪ ಮಾಡಬಾರ್ದ್ರೆ ಸಣ್ಣ ಒಂದು ಏನಾದರೂ ಆರೋಪಗಳೇ ಮಾಡ್ಬೇಕಾದ್ರೆ ಅದಕ್ಕೆ ಸಾಕ್ಷಿ ಆಧಾರ ಬೇಕು. ಹಿಟ್ ಆ್ಯಂಡ್ ರನ್ ಮಾಡಕ್ಕೆ ಹೊರಟಿದ್ದಾರೆ, ಹಿಟ್ ಆ್ಯಂಡ್ ರನ್ ನಡೆಯೋದಿಲ್ಲ. ಈಗ ಅವ್ರ ಕಾಲದಲ್ಲಿ ಸಾಕಷ್ಟು ಪರೀಕ್ಷೆಗಳು ಕಾಪಿ ಆಗಿದ್ದಾವೆ, ಕ್ವಶನ್ ಪೇಪರ್ ಹೊರಗಡೆ ಬಂದಿದೆ, ಹಲವಾರು ಬಾರಿ PSI, PUC ಎಲ್ಲವೂ ಕೂಡ ಬಂದಿದೆ. ಆ ಸಂದರ್ಭದಲ್ಲಿ ಏನೂ ಕ್ರಮವನ್ನು ತೆಗೆದುಕೊಳ್ಳಿಲ್ಲ. ಈಗ ನಾವು ಕ್ರಮ ತೆಗೆದುಕೊಳ್ಳುವಾಗ ಎಲ್ಲಿ ಕೆಲವರೆಲ್ಲ ಅವ್ರ ಪಕ್ಷದವರೆಲ್ಲ ಈಗಾಗಲೇ ಅರೆಸ್ಟ್ ಆಗಿದ್ದಾರೆ, ಅವ್ರ ಮುಖಾಂತರ ಎಲ್ಲಿ ಬಣ್ಣ ಬಯಲಾಗುತ್ತೆ ಅನ್ನುವಂಥ ಭಯದಿಂದ ಈ ಥರ ಹಿಟ್ ಆ್ಯಂಡ್ ರನ್ ಕೇಸ್ ಮಾಡುವಂಥದ್ದು, ದೊಡ್ಡ ಸುದ್ದಿ ಮಾಡುವಂಥ ಪ್ರಯತ್ನಗಳು ಮಾಡ್ತಾರೆ. ಜನ ಇದಕ್ಕೆ ಯಾವುದು ಕೂಡ ಒಪ್ಪೋದಿಲ್ಲ, ಯಾವುದೇ ಸಾಕ್ಷಿ ಆಧಾರ ಇಲ್ಲ. ಹೀಗಾಗಿ ಅವರ ಮಾತಿಗೆ ಕಿಂಚಿತ್ತೂ ಬೆಲೆ ಇಲ್ಲ.
ಸಿದ್ದರಾಮಯ್ಯನವರು ಏನೇ ಒಂದು ಹೇಳಿದ್ರು ಇಡೀ ರಾಜ್ಯ ಅದನ್ನ ಬಹಳ ಸೂಕ್ಷ್ಮವಾಗಿ ಗಮನಿಸುತ್ತೆ. ಅಂತ ಹಿರಿಯರು ದಾಖಲೆಗಳು ಆಮೇಲೆ ಕೊಡ್ತೀನಿ ಅಂತಂದ್ರೆ ಇದು ಗಾಳಿಯಲ್ಲಿ ಗುಂಡಾರ್ಸೋಂಥ ಕೆಲಸ, ಇದು ಒಳ್ಳೇದಲ್ಲ ಇದು. ಹಾಗಾಗಿ ಇನ್ನು ಮುಂದಕ್ಕಾದ್ರೂ ತಿದ್ದುಕೊಂಡು ದಾಖಲೆ ಸಮೇತ ನೀವು ಆರೋಪಗಳನ್ನ ರುಜುವಾತು ಮಾಡಿ. ದಾಖಲೆ ಇಲ್ಲದೆ ಈ ರೀತಿ ಒಬ್ಬರನ್ನ ತೇಜವಧೆ ಮಾಡೋದು ದೇವರು ಸಹ ಮೆಚ್ಚಲ್ಲ.
ಪ್ರಿಯಾಂಕ ಖರ್ಗೆ ಕೊಟ್ಟಾರಪ್ಪ, COD ತನಿಖೆಗೆ ಕೊಟ್ಟರೆ ನನ್ನ ಹತ್ರ ಈ ತರ ಇದೆ ಕ್ಲೈಮ್, ನಿಮ್ ಮುಂದೆ ಕೊಡ್ತಾ ಇದೀನಿ ಅಂತ ಹೇಳಕ್ಕೆ ಇವ್ರಿಗೆ ತಾಕತ್ತಿಲ್ವಾ? ಪ್ರೆಸ್ ಮೀಟ್ ಮಾಡಿ ಹೇಳಕ್ಕಾಗ್ತದೆ, ಇದಕ್ಕೆ ಧೈರ್ಯ ಇಲ್ವಾ? ಏನ್ ಪೊಲೀಸ್ನ ಅರೆಸ್ಟ್ ಮಾಡ್ತಾರಾ? ಖರ್ಗೆ ಇದ್ರೆ ಅವ್ನಿಗೆ ಏನ್ ನೋಟಿಸ್ ಕೊಟ್ಟಿರೋದು ಅರೆಸ್ಟ್ ಮಾಡ್ತಕ್ಕಂಥದ್ದಲ್ಲ. ನಿಮ್ಮ ಹತ್ರ ಏನು ದಾಖಲಾತಿ ಇದೆ ಅದನ್ನು ಕೊಡಿ ಅಂತ ಕೇಳಿದ್ದಾರೆ, ತಪ್ಪೇನಿದೆ ಅದರಲ್ಲಿ?
ಕೊಡಿ ಅಂತ ಹೇಳಿ.
ಉದ್ಯೋಗದಲ್ಲಿ ಮತ್ತೊಂದರಲ್ಲಿ ಮಗದೊಂದರಲ್ಲಿ ಯಾರಾದರೂ ಪಾಪದ ಕೆಲಸ ಮಾಡಿದ್ರೆ ಅಂಥ ಪಾಪಿಗಳು ಈ ಪ್ರಪಂಚದಲ್ಲಿ ಬದುಕಬಾರ್ದ್ರಿ. ಆದ್ರಿಂದ ಇಂಥ ಕೆಲಸದಲ್ಲಿ ಡಾಕ್ಟರ್ ashwath naarayan ಅವರು ಎಲ್ಲ ಒಂದ್ ಕಡೆ ಬಲಿ ಪಶು ಆಗಿ ಅವ್ರನ್ನ ಹರಕೆ ಕುರಿ ಮಾಡ್ತಕ್ಕಂಥ ಒಂದು ಭಾವನೆ ಏನಿದೆ, ಈ ಹರಕೆ ಕುರಿ ಆಗೋದಕ್ಕೆ ashwath naarayan ಅವರು ಕೂಡ ಬುದ್ಧಿವಂತರಿದ್ದಾರೆ, ಅಂತ ತಪ್ಪನ್ನ ಮಾಡಿದ್ದಾರೆ ಅನ್ನೋದು ನಾನಂತೂ ಒಬ್ಬ ತಯಾರಾಗಿಲ್ಲ. ashwath naarayan ಅವರು ಈ ಕೇಸ್ನಲ್ಲಿ ನನಗಿರೋ ಮಾಹಿತಿ ಪ್ರಕಾರ ಒಬ್ರು ಇನ್ನೋಸೆಂಟ್ ಇದ್ದಾರೆ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ರವೀಶ್ ನೀಡ್ತಾರೆ. ಗುಡ್ ಮಾರ್ನಿಂಗ್ ರವೀಶ್, ಏನಾದ್ರೂ ಸಿಗುತ್ತಾ ಅಂತ ಹುಡುಕ್ತಾ ಇದ್ದ ಕಾಂಗ್ರೆಸ್ಗೆ ಒಂದ್ ರೀತಿ ದೊಡ್ಡ ಬ್ರಹ್ಮಾಸ್ತ್ರವೇ ಸಿಕ್ಬಿಟ್ಟಿದೆ ಈಗ ಆಡಳಿತ ಪಕ್ಷದ ವಿರುದ್ಧವಾಗಿ ಮಾತಾಡಕ್ಕೆ. ಇದರ ಬೆನ್ನಲ್ಲೇ ashwath naarayan ಅವರು ಏಕಾಂಗಿ ಆದ್ರ ಅನ್ನೋ ಪ್ರಶ್ನೆ ಕೂಡ ಕಾಡ್ತಾ ಇತ್ತು. ಈಗ ಒಬ್ಬೊಬ್ರೆ ಒಬ್ಬೊಬ್ರೆ ನಾಯಕರುಗಳು ಹೊರಗ್ ಬರ್ತಾ ಇದ್ದಾರೆ ಅವ್ರ ಪರವಾಗಿ ಮಾತಾಡಕ್ಕೆ.
ವಿದ್ಯಾ, ಈ ಚುನಾವಣಾ ವರ್ಷ ಆಗಿರೋದ್ರಿಂದ ಆರೋಪ ಪ್ರತ್ಯಾರೋಪಗಳು ದೊಡ್ಡ ಮಟ್ಟದಲ್ಲೇ ಇರುತ್ತವೆ. ಅಂದ್ರೆ ಅವರು ಭಾಗಿಯಾಗಿದಾರೋ ಇಲ್ವೋ ಅನ್ನೋದು ತನಿಖೆಯಿಂದ ಗೊತ್ತಾಗ್ಬೇಕಾಗತ್ತೆ, ಸತ್ಯಾಸತ್ಯತೆ ಆ ತನಿಖೆಯಿಂದ ಹೊರಗಡೆ ಬರ್ಬೇಕಾಗತ್ತೆ. ಆದ್ರೆ ಚುನಾವಣಾ ವರ್ಷ ಆಗಿರೋದ್ರಿಂದ ಈ ಆರೋಪ ಪ್ರತ್ಯಾರೋಪದ ದಾಳಿ ಏನಿದೆ ಅದು ದೊಡ್ಡ ಮಟ್ಟದಲ್ಲೇ ಇರುತ್ತೆ. ಆದ್ರೆ ಇದನ್ನ ಕಳೆದ 2 ದಿನಗಳಿಂದಲೂ ಕೂಡ ashwath naarayan ಅವರ ವಿರುದ್ಧ ಆರೋಪವನ್ನು ಮಾಡಿದಂತಹ ಸಂದರ್ಭದಲ್ಲೂ ಕೂಡ ಯಾವೊಬ್ಬ bjp ಯ ಸಚಿವ ಮತ್ತೆ bjp ಪಕ್ಷದವರು ಕೂಡ ಅವರನ್ನು ಡಿಫೆಂಡ್ ಮಾಡ್ಕೊಳ್ಳುವಂತ ಕೆಲಸವನ್ನು ಕೂಡ ಮಾಡ್ಲಿಲ್ಲ. ಅಂದ್ರೆ ashwath naarayan ಒಬ್ಬರೇ ಆ ಒಂದು ಕ್ಲಾರಿಫಿಕೇಶನ್ ಕೊಡುವಂತ ಪ್ರಯತ್ನವನ್ನು ಕೂಡ ಮಾಡಿದ್ರು. ಆದ್ರೆ ಕಾಂಗ್ರೆಸ್ ಕಡೆಯಿಂದ ಸಿದ್ದರಾಮಯ್ಯ, DKಶಿ ಆದಾಗಿ ಎಲ್ಲರೂ ಕೂಡ ಒಂದು ಪಕ್ಷದ ಕಚೇರಿಯಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದ ಕಚೇರಿ ಸುದ್ದಿಗೋಷ್ಠಿಯನ್ನು ನಡೆಸಿ ಒಂದು ರೀತಿಯಲ್ಲಿ ಅಟ್ಯಾಕ್ ಮಾಡ್ತಾ ಇದ್ರು. ಹಾಗಾಗಿ ಎಲ್ಲೋ ಒಂದ್ ಕಡೆ ಒಬ್ಬರ ಕಾಲನ ಒಬ್ರು ಎಳೆಯೋದನ್ನ ಇಂತಹ ಸಂದರ್ಭದಲ್ಲಿ ನಿಲ್ಲಿಸಬೇಕು ಅಂತ ಸ್ಪಷ್ಟವಾಗಿ ಆ ಒಂದು ಹೈಕಮಾಂಡ್ ನಾಯಕ, ಅಂದ್ರೆ ರಾಜ್ಯದಿಂದ ಹೋಗಿರ್ತಕ್ಕಂತ ಟಾಪ್ 5 ಅಲ್ಲಿ ಇರ್ತಕ್ಕಂಥ ಹೈಕಮಾಂಡ್ ನಾಯಕರು ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಜೊತೆಗೆ ರಾಜ್ಯ ನಾಯಕರ ಈ ಒಂದು ನಡವಳಿಕೆ ವಿರುದ್ಧ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ನಿಮ್ಮ ವೈಯಕ್ತಿಕವಾಗಿದ್ದಂತ ಬೇರೆ ಬೇರೆ ರೀತಿಯಲ್ಲಿ ಏನೇ ಇದ್ರು ಕೂಡ ಅದನ್ನ ಇಟ್ಕೊಳ್ಳಿ, ಆದ್ರೆ ಪಕ್ಷಕ್ಕೆ ಡ್ಯಾಮೇಜ್ ಆಗಬಾರ್ದು. ಜೊತೆಗೆ ರಾಮನಗರದಲ್ಲಿ ashwath naarayan ಒಂದ್ ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತದ ಕಾರಣಕ್ಕೋಸ್ಕರವಾಗಿಯೇ ಈ ರೀತಿ ಅಟ್ಯಾಕ್ ಮಾಡ್ತಾ ಇರ್ಬೋದು. ಹಾಗಾಗಿ ನೀವು ಆವತ್ತು ದಿನಗಳಲ್ಲಿ ರಾಮನಗರದಲ್ಲಿ bjp ಸಂಘಟನೆ ಮಾಡೋಕೆ ashwath naarayan ಒಂದ್ ರೀತಿಯಲ್ಲಿ ಎದುರಾಕೊಂಡಂತ ಸನ್ನಿವೇಶವನ್ನು ಕೂಡ ಗಮನಿಸಬೇಕಾಗತ್ತೆ. ಈಗ ನೀವು ಅವರ ಪರ ನಿಲ್ಲಬೇಕು ಅಂತಲೂ ಕೂಡ ಸ್ಪಷ್ಟವಾಗಿ ತಾಕೀತ್ ಮಾಡಿದ್ದಾರೆ. ಆ ಒಂದು ಬೆನ್ನಲ್ಲೇ ರಾಜ್ಯ bjp ಕಚೇರಿಯಿಂದ ಎಲ್ಲಾ ಸಚಿವರುಗಳು ಕೂಡ ಮಾಹಿತಿ ಹೋಗಿರ್ತಕ್ಕಂಥದ್ದು. ಅಂದ್ರೆ ಈ ಒಂದು ಐಕ್ಯ ಸಂದೇಶ ಬಂದಿದೆ, ಹಾಗಾಗಿ ಎಲ್ಲರೂ ಕೂಡ ನೀವು ashwath naarayan ಪರ ಬ್ಯಾಟಿಂಗ್ ನಡೆಸಬೇಕು ಅಂತ. ಹಾಗಾಗಿಯೇ ಸಿಎಂ ಹಾದಿಯಾಗಿ ನಿನ್ನೆ ಎಲ್ಲಾ 5 ಸಚಿವರು ಕೂಡ ಒಂದ್ ರೀತಿಯಲ್ಲಿ ಒಬ್ಬರ ಮೇಲೆ ಒಬ್ಬರು ಬಿದ್ದಂತೆ ಈ ಒಂದು ರಿಯಾಕ್ಟ್ ಮಾಡಿದ್ದಾರೆ, ashwath naarayan ಪರ ನಿಂತಿದ್ದಾರೆ. ಅಂದ್ರೆ ಆ ಒಂದು ಆರಂಭದಲ್ಲಿ 2 ದಿನಗಳ ಕಾಲ ಸುಮ್ಮನೆ ಸೈಲೆಂಟ್ ಆಗಿದ್ದಂತಹ ಸಚಿವರು ಈಗ ಪ್ರತಿದಾಳಿಯನ್ನ ಎದುರಿಸೋದಕ್ಕೆ ಮುಂದಾಗಿರ್ತಕ್ಕಂಥದ್ದು. ಅದು ಹೈಕಮಾಂಡ್ ನಾಯಕರ ಸೂಚನೆ ಮೇರೆಗೆ ಅನ್ನೋ ಮಾಹಿತಿ ತಿಳಿದು ಬಂದಿದೆ. ವಿದ್ಯಾ.
ಎಸ್, ಧನ್ಯವಾದ ರವೀಶ್ ತಮ್ಮೆಲ್ಲ ಮಾಹಿತಿಗೆ.